ಆ ಬಿಜಾಪುರ ಗೋಳಗುಮಟ ನೋಡ.
ಈ ಥರ ಎಡಿಟ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ subscribe ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯೂಟ್ಯೂಬ್ ಓಪನ್ ಮಾಡ್ಕೊಳ್ಳಿ. ಸ್ವಲ್ಪ ವೇಟ್ ಮಾಡಿ, ಲೋಡಿಂಗ್ ಆಗ್ತಾ ಇದೆ. ಈ ವಿಡಿಯೋ ಬಯೋದಲ್ಲಿ ಲಿಂಕ್ ಇರುತ್ತೆ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ನೋಡಿ, ಫುಲ್ ಪ್ರಾಜೆಕ್ಟ್ ಲಿಂಕ್ ಅಂತ. ಅದನ್ನ ಕಾಪಿ ಓಪನ್ ಮಾಡಿ, ಅದನ್ನು ಓಪನ್ ಆಗುತ್ತೆ. ಅದು ಓಪನ್ ಆದ ತಕ್ಷಣ ಅಲೈಟ್ ಮೋಷನ್ಗೆ ಬರುತ್ತೆ ಗೈಸ್. ಅಲೈಟ್ ಮೋಷನಲ್ಲಿ ಓಪನ್ ಆಗುತ್ತೆ. ಇಂಪೋರ್ಟ್ ಮಾಡ್ಕೋಬೇಕಾಗತ್ತೆ, ಅದನ್ನು ಇಂಪೋರ್ಟ್ ಮಾಡ್ಕೊಳ್ಳಿ. ಇಂಪೋರ್ಟ್ ಆಗ್ತಾ ಇದೆ. ನಾನು ಆಲ್ರೆಡಿ ಇಂಪೋರ್ಟ್ ಮಾಡ್ಕೊಂಡಿದ್ದೀನಿ, ಇಂಪೋರ್ಟ್ ಮಾಡಿದ್ದೀನಿ. ಇಲ್ಲಿ ಬಂದಿದೆ ನೋಡಿ, ಮೇಲ್ಗಡೆ ಇಲ್ಲಿದೆ ನೋಡಿ.
ದುಡಿಯಾಕ ಬಂದಾವ, ದುಡಿಯಾಕ ಬಂದಾವ, ನನ್ನ ಪಾಡಿಗೆ ಇದ್ದಾವ.
ಆ ವಿಡಿಯೋನ ಸರಿಯಾಗಿ ನೀವು ಎಡಿಟ್ ಮಾಡ್ಕೋಬೇಕಾಗತ್ತೆ, ಸ್ವಲ್ಪ ಗ್ಯಾಪ್ ಇಟ್ಬಿಟ್ಟು. ಇವಾಗ ನಾನು ಮಾಡಿದ್ದೀನಿ ನೋಡಿ, ಆ ಥರ ಮಾಡ್ಕೋಬೇಕಾಗತ್ತೆ. ಅದ ನಂತರ ಅದನ್ನ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ. ವಿಡಿಯೋನ ಏನು ಹಾಕಕ್ಕೆ ಹೋಗ್ಬಾರ್ದು ಅದರಲ್ಲಿ, ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ. ಈಗ ಎಕ್ಸ್ಪೋರ್ಟ್ ಆಗ್ತಾ ಇದೆ ನಂದು. ವೇಟ್ ಮಾಡಿ ಸ್ವಲ್ಪ, ಎಕ್ಸ್ಪೋರ್ಟ್ ಆಗ್ತಾ ಇದೆ. ಸೇವ್ ಮಾಡ್ಕೊಳ್ಳಿ ಅದನ್ನು. ವಿಡಿಯೋನ ಸೇವ್ ಮಾಡ್ಕೊಂಡು ನಿಮ್ಮ ಹತ್ರ ಇದೆ ಕ್ಯಾಪ್ಕಟ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಕ್ಯಾಪ್ಕಟ್ನ ಓಪನ್ ಮಾಡಿ ಹಿಂದೆ ಸೇವ್ ಮಾಡಿರೋ ವಿಡಿಯೋನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಆ ವಿಡಿಯೋನ ಆ್ಯಡ್ ಮಾಡ್ಕೊಳ್ಳಿ. ಅಲ್ಲಿ ಆ್ಯಡ್ ಅಂತ ಇದೆ ನೋಡಿ, ಆ್ಯಡ್ ಒನ್ ಅಂತ ಬಿತ್ತು ನೋಡಿ, ಆ್ಯಡ್ ಆಯಿತು ವಿಡಿಯೋ ಅದು.
ಇವಾಗ ಸಿಂಪಲ್ ಆಗಿ ನೋಡಿ, ಅಲ್ಲಿ ಫೋಟೋಸ್ ಚೇಂಜ್ ಆಗುತ್ತೆ ನೋಡಿ. ಗಿಡ್ಡಿ ಬೀಜ ಮತ್ತು ಇದೆಲ್ಲ ಅಲ್ಲಿ ಮುಂದೆ ಕಟ್ ಆಗುತ್ತೆ ನೋಡಿ, ಬೇರೆ ಫೋಟೋ ಚೇಂಜ್ ಆಗುತ್ತೆ. ಅಲ್ಲಿ ನಡು ಇಟ್ಟು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೋಬೇಕಾಗತ್ತೆ. ಅದನ್ನು ಕಟ್ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ತಳಗೆ ಅನಿಮೇಷನ್ ಹತ್ತಿದೆ ನೋಡಿ. ಅನಿಮೇಷನ್ ಹತ್ರ ಹೋದರೆ ಇಲ್ಲಿ ತಳಗಡೆ ತುಂಬ ಎಫೆಕ್ಟ್ಗಳು ಬರ್ತವೆ. ಎಫೆಕ್ಟ್ ಆ್ಯಂಡ್ ಅನಿಮೇಷನ್ ಅಂತ ಇಲ್ಲಿ ಮೂರು ಆಪ್ಷನ್ಸ್ ಇದೆ ನೋಡಿ. COMEBO ಅಂತಂತಿಲ್ಲ, ಅಲ್ಲಿ ತುಂಬ ಎಫೆಕ್ಟ್ಗಳಿವೆ. ಕೆಳಗಡೆ ನೋಡಿದರೆ ಹಾಗೆ ಬರ್ತವೆ. ಆ ಲೋಗೋಕ್ಕೆ ಹಾಕೋ ಎಫೆಕ್ಟ್ ಇಲ್ಲಿದೆ ನೋಡಿ. ಇವಾಗ ಹಾಕ್ತೀನಿ ನೋಡಿ, ಇಲ್ಲಿದೆ. ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಬರ್ತಾಯಿದೆ, ವೇಟ್ ಮಾಡಿ ಸ್ವಲ್ಪ. ಇದನ್ನು ಹಾಕ್ಬೋದು, ಇಲ್ಲಿದೆ ನೋಡಿ. ಇದು ಈ ಥರ ಮಾಡ್ಬೋದು ಇದರಲ್ಲಿ.
ರನ್ ಆಗ್ತಾಯಿದೆ ಇವಾಗ. ಇವಾಗ ಇದನ್ನು ಹಾಕಿದ್ದೀನಿ ನಾನು. ಇವಾಗ ಮತ್ತೆ ನೆಕ್ಸ್ಟ್ ಅದೇ ಥರ ಮಾಡೋದು. ಆ ಫೋಟೋ ಚೇಂಜ್ ಆಗ್ತಾರಲ್ಲ, ಅಲ್ಲಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಕಟ್ ಮಾಡಿ ಅದೇ ಥರ ಎಲ್ಲ ಫೋಟೋಸ್ಗಳನ್ನ ಕಟ್ ಮಾಡಬೇಕಾಗತ್ತೆ. ಕಟ್ ಮಾಡಿ ಅದಕ್ಕೂ ಆ್ಯನಿಮೇಷನ್ ಹತ್ತಿದೆ ನೋಡಿ. ಅಲ್ಲಿ ಎಫೆಕ್ಟ್ ಹಾಕಿ ಅದಕ್ಕೆ ಇಲ್ಲಿ ಕೆಳಗೆ ಬರ್ತಾವೆ ನೋಡಿ ಎಫೆಕ್ಟು.
ಸಣ್ಣನ ಓಣಿ, ನೀ ನನ್ನ ಕಾಲೇಜ ರಾಣಿ. ಹೈಸ್ಕೂಲದಾಗ ನಿನ್ನ ಬೆನ್ನ ಹತ್ತಿ ಬರತೀನಿ.
ಈ ಥರ ಸಿಂಪಲ್ ಆಗಿ ಎಡಿಟ್ ಮಾಡ್ಬೋದು. ವಿಡಿಯೋನ ಕೊನೆ ತನಕ ನೋಡೋದಕ್ಕೆ thanks ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ.